ನೀವು ನೀವು ನಿಮ್ಮ ಮೊಮ್ಮಗನ?
ಅಣ್ಣ, ಇವರು ಆಶಾ ವರ್ಕರು,
ಹಾಂ, ಓಕೆ
ಆಶಾ ವರ್ಕರ್ ಸರ್. ಸರ್
ಆಶಾ ವರ್ಕರ್
ಓಕೆ,
ಹತ್ತು ವರ್ಷದಿಂದ ಕೆಲಸ ಮಾಡಿ ಗೌರ್ಮೆಂಟ್ ಆಸ್ಪತ್ರೆಗೆ ಹೆರಿಗೆ ಕರ್ಕೊಂಡು ಹೋಗಿ ಸರ್. ನನಗೆ ಹತ್ತು ವರ್ಷದಿಂದ ಒಂದು ಪಾಪ ಆಗಲಿ ತಾಯಿ ಆಗಲಿ ಏನು ಮಾಡಲಿ ಸರ್. ನನ್ನ ಮಗಳದ ಹಿಂಗೆ ಆಗ್ಬಿಡ್ತು ಸರ್. ಮೂರು ದಿನ ಪಾಪ ಸರ್ ನನ್ನ ಮಗಳು.
ಬಿಡಿ ಬಿಡಿ.
ನನಗೆ ಹೆಣ್ಣು ಮಗಳು ಸರ್, ನನಗೆ ಐದು ಜನ ಹೆಣ್ಣು ಸರ್.
ಮ ಗಂಡು ಮಗು ಹೆಣ್ಮಗು? ಹೆಣ್ಮಗು ಹೆಣ್ಮಗು ಅಂದರೆ ನನ್ನ ಮಾತು ಕೇಳಮ್ಮ, ಅವಳು ಮದುವೆಗೆ ಆಗ್ಬಿಡ್ತದೆ.
ಪಾಪ ಅವರೇ
ನೀವು ಫಿಕ್ಸೆಡ್ ಡಿಪಾಸಿಟ್ ಮಾಡಿದ್ರೆ ಒಂದು ಮೂವತ್ತು ಲಕ್ಷವರೆಗೂ ಆಗ್ತದೆ.
ನಾಳೆಲ್ಲ ಅದೇ ಕೆಲಸ ಮಾಡಿ
ಇಪ್ಪತ್ತು ವರ್ಷಕ್ಕೆ ಒಂದು ಮೂವತ್ತು ಲಕ್ಷ ಆಗಿರ್ತದಪ್ಪ.
ಸರಿ. ಹೌದು
ಬಿ ಕಾಮ್ ಓದಿಸಿ ಸರ್, ಮಗಳಿಗೆ ಒಂದು ವರ್ಷ ಆಗಲಿ ಸರ್ ಮದುವೆ ಆಗಿ ಸತ್ತು ಬಿಟ್ಲು ಸರ್.
ಹಾಂ,
ನಾನು ಆಶಾ ಕೆಲಸ ಮಾಡಿ ಓದಿಸಿ ಸರ್ ನನ್ನ ಮಗಳನ್ನ.
ಮಗನು ಪಾಪ, ಅಣ್ಣನು ಸರ್ವೆ ಇದ್ರಲ್ಲಿ ಫುಡ್ ಆಫೀಸರ್ ಫುಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ತಗೊಳಮ್ಮ ತಗೊಳಮ್ಮ. ಏ ಯಾರು ಕಲ್ತ್ಕೊಂಡು ಹೋಗ್ತಾರಪ್ಪ ಇದು?
ಇಲ್ಲ ಇಲ್ಲ ಇದಾರೆ ಅಣ್ಣ, ಇಲ್ಲಿ ಬಿಡ್ತಾ ಇಲ್ಲ, ಎಲ್ಲ ಇದ್ದಾರೆ, ಎಲ್ಲ ಇದ್ದಾರೆ.
ಕೊಟ್ಟಿದ್ದು ಕೆಳಗೆ ಎಲ್ಲ ಕರ್ಕೊಂಡೋಗಿ ಜವಾಬ್ದಾರಿ ಮಾಡಿ ನಾಳೆಲ್ಲ
ಬೇಜಾರ್ ಮಾಡ್ಕೊಂಬೇಡಿ.
ಆಯ್ತಮ್ಮ, ಬೇಜಾರು ಮಾಡ್ಕೊಂಬೇಡಿ. ಆಯ್ತು ಪಾಪ, ಆಯ್ತು ಪಾಪ. ಓಯ್, ಆಯ್ತಮ್ಮ.
ಎತ್ತಿಗೆ ಸ್ವಲ್ಪ
ಹಾಂ ಹಾಂ, ಪಾಪ ಪಾಪ ಪಾಪ. ಆ ಏನು ಎಷ್ಟು ಎಷ್ಟು ತಿಂಗಳು ನಿಮಗೆ? ಒಂಬತ್ತು ತಿಂಗಳಾ?
ಐದು ತಿಂಗಳು ಸರ್.
ಐದು ತಿಂಗಳಲ್ಲ
ಹ್ಞೂ, ಓಕೆ. ನೋಡಿ ಎಷ್ಟು ಮುದ್ದಾಗಿದೆ ನಮ್ಮ ಪಾಪ. ಓಕೆ ಓಕೆ, ಆಯ್ತಮ್ಮ.
ಮಣೆ ಮಣೆ ಸರ್
ತಗೋ ತಗೋ, ಇಲ್ಲ ಇಲ್ಲ ಎತ್ಕೊ,
ತಗೊಮ್ಮ, ಇದು ಕುರ್ಚಿ ಇದು ಹಾಕೊಂಡು. ಹಾಂ, ಆಯ್ತಮ್ಮ ಆಯ್ತಮ್ಮ.
ಇದ್ರಲ್ಲಿ ಇಟ್ಕೋ.
ಇದು ನಿಮ್ಮ ಮಗಳ ಏನು? ನಿಮ್ಮ ಮಗಳು ಎಷ್ಟು ಜನ ಮಕ್ಕಳು? ಒಂದೇನಾ?
ಒಂದೇ ಬಂದು
ಹೆಣ್ಮಗುನ ಇದು? ನೋಡಿ, ಗಂಡು ಮಗು. ನೋಡಮ್ಮ, ಈಗ ಒಂದು ಕೆಲಸ ಮಾಡಿ, ಅವಳು ಕೇಳಮ್ಮ.
ಏ ಕಲ್ಲೇಶ್, ಏ ಕರಿಯಲ್ಲ, ಏ ಅಲ್ಲಿದ್ದ ಕರಿಯೋ
ಹಾಂ, ಹಾಕು ಫಿಕ್ಸೆಡ್ ಡಿಪಾಸಿಟ್ ಇಲ್ಲ ಅಂದರೆ ಅವ್ನು ದೊಡ್ಡವನಾದ್ರೆ ಏನಾಗ್ತದೆ, ಆಗ ಇಪ್ಪತ್ತು ವರ್ಷಕ್ಕೆ ಹದಿನೆಂಟು ವರ್ಷಕ್ಕೆ ಏನಾಗ್ತದೆ, ಅವನಿಗೆ ಕನಿಷ್ಠ ಇಲ್ಲ ಅಂದರು ಒಂದು ಮೂವತ್ತು ಮೂವತ್ತೈದು ಲಕ್ಷ ಆಗ್ತದೆ.
ಮಲ್ಲೇಶ್, ಕಲ್ಲೇಶ್
ಆಮೇಲೆ ಅವನೇನೋ ಓದ್ಬಿಟ್ಟು ಏನೋ ಒಂದು ಏನೋ ಬಿಸ್ನೆಸ್ ಮಾಡ್ಕೊಳ್ಬೋದು ಅವನು. ಹಾಂ, ಮಾಡಿಬಿಡಮ್ಮ, ತಗೊಳ್ಳಿ ಕೊಡೋಣ.
ಬಾಲನ್ ಕೊಟ್ಟ ಕಲ್ಲೇಶ್
ಅಲ್ಲ ಬಿಡ್ತಾ ಇಲ್ಲ ಸರ್.
ಆಯ್ತಮ್ಮ ಆಯ್ತಮ್ಮ, ದೇವ್ರ ಒಳ್ಳೇದು ಮಾಡಮ್ಮ. ಅಮ್ಮ ಅಮ್ಮ ಬೇಡ, ಹಂಗೆ ಮಾಡೋದು ಬೇಡ, ಹಂಗೆ ಮಾಡೋದು ಬೇಡಮ್ಮ, ಹಂಗೆ ಮಾಡೋದು ಬೇಡ.
ಅಲ್ಲಿ ಕಲ್ಲೇಶ್ ಮಲ್ಲೇಶ್ ಇದ್ದಾರೆ.
ಸುಮಾ ಬಾಮ ಇಬ್ರು ಬರ್ರಿ ಇಬ್ರು.
हाँ, कौन माँ ये बच्ची?
ಮೇರಾ ನವಾಸ ಸರ್, उसका बेटा मर गई.
तुम्हारी बच्ची कहाँ है? ए मर गई, इंतकाल होगा। लियो, ये बच्चे की जिंदगी के वास्ते।
ಏ ನೋಡು ನೀನು ಅರ್ಥ ಆಯ್ತಾ?
हाँ,
ಏ ಅಣ್ಣ ಒಂದ್ ನಿಮಿಷ, ನಿಂದು ಕಂಪ್ಲೇಂಟ್ ಬಂದಿದೆ, ನಾನು ಐವತ್ತು ಸಾವಿರ ಕೊಟ್ಟಿದ್ದೆ ಆಯ್ತಾ, ಒಂದೇ ವಾರದಲ್ಲಿ ನೀನು ಡ್ರಾ ಮಾಡಿದೆ, ಏನ್ ಮಾಡಿ
देखो उसकी जिंदगी अच्छा होना, अम्मा चलेगी तो कमाता, शादी होता, क्या क्या होता है मालूम नहीं। भरत बच्चे बच्चे भाई को बच्चे के नाम पर फिक्सेड डिपॉजिट में तीन लाख डालो, दो लाख बच्चे के तीन डालो, उन्होंने बड़े होकर उनकी जिंदगी होती, जिंदगी होती।
मैं जाकर करता मैं जाकर अच्छा
हाँ, जाओ
ಬ್ಯಾಂಕ್ಗೆ ಡೆಪಾಸಿಟ್ ಮಾಡ್ಬೇಕು. ನಾನು ನನ್ನ ಪಾಸ್ಬುಕ್ ಚೆಕ್ ಮಾಡ್ತೀನಿ ಆಯ್ತಾ?
जाओ, अल्लो जाओ, उषा से जाओ, नीचे जाओ, जाओ माँ, छोड़ो जाओ।
अल्लाह हमारे फिर शहीद हो गए अल्लाह सर
अच्छा माँ, ओके,
ಆಯ್ತಾ
अल्लाह जाकर फिर सर
ಆಯ್ತು, ಅಚ್ಚಮ್ಮ, ಓಕೆ.
ಆಯ್ತಾ? ಹಾ, ವೇಸ್ಟ್ ಮಾಡು
ಬಾಮ ಬಾಮ. ನೀವು ಇವ್ರು ಯಾರು?
ಅದೇ ಅಲ್ಲೇ ಅವತ್ತೇ ಅವತ್ತು ಬಳ್ಳಾರಿಲಿ ಬಳ್ಳಾರಿಲಿ ತೀರೋಗಿದ್ರು.
ಅವರು ತೀರೋಗ್ಬಿಟ್ಟಿದ್ದಾರೆ. ಹಾಂ, ಈ ನಿಮ್ಮ ಗಂಡು ಮಗು ಹೆಣ್ಮಗು ನೀವೇನಾಗ್ಬೇಕಮ್ಮ?
ಈಗ ದೊಡ್ಡಮ್ಮ ದೊಡ್ಡಮ್ಮ ಮಗಳು ತಾಯಿ ಬಂದ, ತಾಯಿನೂ ಇಲ್ಲ, ತಾಯಿನೂ ಇಲ್ಲ.
ದೊಡ್ಡಮ್ಮ. ಅವ್ರ ತಾಯಿಯಲ್ಲಿ ಮತ್ತೆ ಈಗ ದುಡ್ಡು ತಗೊಂಡು ಏನು ಮಾಡ್ತೀರಮ್ಮ?
ಇಲ್ಲ, ದೊಡ್ಡ ಸಂಸಾರ, ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ ಮನೇಲಿ, ಚಿಕ್ಕ ಮನೆ.
ನಿಮ್ಮ ಗಂಡು ಮಗುನ ಹೆಣ್ಮಗು? ಹಾಂ, ಇಲ್ಲ, ನಾನೇನು ಹೇಳೋದು ಗೊತ್ತಾ, ನಾವು ಕೊಡ್ತಾ ಇರೋದು ಮಗ್ ಮಗುಗೋಸ್ಕರಮ್ಮ. ಪಾಪ ತಾಯಿ ತೀರೋಗ್ಬಿಟ್ಟವ್ರೆ, ಮಗು ಒಳ್ಳೇದಾಗಲಿ ಅಂತ. ನನ್ನ ಒಂದೇ ಮಗುನಾ?
ಒಂದು ಸ್ವಲ್ಪ ನಾನು ಏನು ಹೇಳೋದು, ಬೇಕಾದ್ರೆ ಒಂದು ನಾಲ್ಕು ಲಕ್ಷ ಅವ್ನು ಫಿಕ್ಸೆಡ್ ಡಿಪಾಸಿಟಲ್ಲಿ ಇಟ್ಬಿಟ್ರೆ ಅವ್ನು ಮೈನರ್ ಆಗೋವರೆಗೂ ಅವ್ನು ಕನಿಷ್ಠ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಆಗಿರ್ತಾರೆ, ಅವ್ನ ಜೀವನ ಮಾಡೋದು ಚೆನ್ನಾಗಿರ್ತದೆ.
ಅಣ್ಣ ಎಲ್ಲ ಜೊತೆ ಕರ್ಸಿದೀನಿ, ನಾಳೆ ಬ್ಯಾಂಕಿಗೆ ತಗೊಂಡೋಗಿ ಡೆಪಾಸಿಟ್ ಮಾಡ್ತೀನಿ.
ಬ್ಯಾಂಕಿಗೆ ಬ್ಯಾಂಕಿಗೆ ಡೆಪಾಸಿಟ್ ಮಾಡಿಬಿಡ್ತೀವಿ ಎಲ್ಲರಿಗೆ.
ಮಾಡಿ ಒಂದು ಲಕ್ಷ ಬೇಕಾದ್ರೆ ಅವ್ರು ಕೊಡಿ, ಅವ್ನ ಖರ್ಚು ಖರ್ಚಿಗೆ ಇದ್ದ ಬೇಕಾದ್ರೆ ಮಾಡ್ಕೊಳ್ಳಿ.
ಬ್ಯಾಡ್ಬಿಡ್ರಿ, ಡೆಪಾಸಿಟ್ ಇಟ್ಬಿಡ್ಲಿ, ಐದು ಲಕ್ಷನೇ ಇಟ್ಬಿಡ್ಲಿ ಅಂತ ಅವ್ರಿಗೆ.
ನಾಲ್ಕು ಲಕ್ಷ ಫಿಕ್ಸೆಡ್ ಡಿಪಾಸಿಟ್ ಮಾಡಿಬಿಡಿ. ಇಲ್ಲ, ನಾಲ್ಕು ಲಕ್ಷ ಮಾಡಿ ಪಾಪ ಅವರು ಇರ್ತಾರೆ, ನೋಡ್ಕೊತಾರೆ. ತಗೊಳಮ್ಮ ಇದು, ಹಾಂ ತಗೊಳ್ಳಿ ಬಾ ಡಾಕ್ಟ್ರೆ. ಹಾಂ, ಬ್ಯಾಂಕಲ್ಲಿ ಹಾಕ್ಬಿಟ್ರಮ್ಮ ಫಿಕ್ಸೆಡ್ ಡಿಪಾಸಿಟ್.
ಸರ್ ಮನೆಗೆ ಬಂದು ನೋಡಿ ಆದ್ಮೇಲೆ
ನೋಡು, ಅವರು ಅವ್ರ ಜೀವನಕ್ಕೋಸ್ಕರ, ಅರ್ಥ ಆಯ್ತಾ? ಹಾ, ಇದ್ರಾಗ ಏನಾದ್ರು ಒಂದ್ ರೂಪಾಯಿ ವ್ಯತ್ಯಾಸ ಆದ್ರೆ ಹಾ ಒಳ್ಳೇದಾಗ್ತದೆ, ಆಯ್ತಾ?
ಮಗುಗೆ ಒಳ್ಳೇದಾಗ್ಲಮ್ಮ. ಹಾಂ, ಆಯ್ತು ಹೋಗಿ ಜೋಪಾನ.
ನಿಂತ್ಕೊಳ್ಳಿ ಇಲ್ಲಿ ಇಲ್ಲಿ.
ಎಲ್ಲಿ ಏ
ಬೇಡ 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 ಹೋಗಿ.
ಮಾರೇಶ್ ಸರ್ ಎಲ್ಲಿ?
ಏ ದುಡ್ಡು ಜೋಪಾನ ರೀ.
ಆಮೇಲೆ ಅಲ್ಲಿ ಸೈಡ್ಗೆ. ಹಾ.